ಸುಳ್ಳೇ ಸುಳ್ಳು, ಎಲ್ಲ ಸುಳ್ಳು, ನಾಯಿ ಆಟ ಸುಳ್ಳೇ ಸುಳ್ಳು. ಹತ್ತು ಕೋಟಿ ನಾಯಿ, ಐವತ್ತು ಕೋಟಿ ನಾಯಿ ಅನ್ನೋದೆಲ್ಲ ಸುಳ್ಳೇ ಸುಳ್ಳು. ದುಬಾರಿ ಶ್ವಾನಗಳನ್ನ ಖರೀದಿಸಿ ಸೆಲೆಬ್ರಿಟಿಗಳಿಗೆ ಗಿಫ್ಟ್ ಕೊಡ್ತಿದ್ದ ಸತೀಶ ಶ್ವಾನ ಪ್ರೇಮಿ ಅಂತ ಬೆಂಗಳೂರಲ್ಲಿ ಫೇಮಸ್ ಆಗಿದ್ದ ಡಾಗ್ ಸತೀಶ. ಎರಡು ನಾಯಿ ಹಿಡ್ಕೊಂಡು ಹೋದಲ್ಲಿ ಬಂದಲ್ಲಿ ಹೋಗಿರೋ ಕಡೆ ಎಲ್ಲ ಶೋಕಿ ಮಾಡ್ತಿದ್ದ ಸತೀಶ. ಸಲ್ಮಾನ್ ಖಾನ್ಗೂ ಕೋಟಿ ನಾಯಿ ಕೊಡಲು ಹೋಗಿದ್ದ ಡಾಗ್ ಸತೀಶ. ಆದ್ರೆ ಇವನು ಬರೀ ಬಿಲ್ಡಪ್ ರಾಜ ಅಂತ ಹೇಳಿದ್ದ ಬಿ ಟಿವಿ. ನಾಯಿ ಕಾಸಲ್ಲಿ ಜೀವನ ಮಾಡ್ತಾನೆ, ಬೇರೇನೂ ಇಲ್ಲ ಅಂತ ನಾವು ಎಳೆ ಎಳೆಯಾಗಿ ಬಿ ಟಿವಿ ಬಿಚ್ಚಿಟ್ಟಿತ್ತು. ಬಿ ಟಿವಿಯಲ್ಲಿ ಇವನ ಶೋಕಿ ವಿಡಿಯೋ ನೋಡಿ ಇಡಿ ರೇಡ್ ಮಾಡಿದೆ. ದಮ್ಮಯ್ಯ ಸರ್ ನನ್ನ ಬಿಟ್ಬಿಡಿ, ಅಯ್ಯೋ I am fake ಅಂತ ಹೇಳ್ಬಿಟ್ಟು ಸತೀಶ ಹೇಳ್ದ. ನನ್ನ ನಾಯಿಗಳೆಲ್ಲ ಡೂಪ್ಲಿಕೇಟು, ನೂರು ರೂಪಾಯಿ ಕೂಡ ಬೆಲೆ ಬಾಳಲ್ಲ, ಡೂಪ್ಲಿಕೇಟ್ ನಾಯಿ ತೋರಿಸಿ ಜೀವನ ಮಾಡ್ತಿದ್ದೀನಿ ಅಂತ ಸತೀಶ ಹೇಳ್ತಾನೆ. ಮನೆ ಫುಲ್ ಸರ್ಚ್ ಮಾಡಿದ್ರೆ ಬರೀ ಏಳ್ ಸಾವಿರ ಕ್ಯಾಶ್ ಸಿಗುತ್ತಂತೆ ಅಷ್ಟೇ, ಬೇರೆ ಏನಿಲ್ಲ ಅಷ್ಟೇ. ಇವನ ಅಕೌಂಟ್ ನೋಡಿದ್ರೆ ಮುನ್ನೂರು ರೂಪಾಯಿ ಕೂಡ ಇರ್ಲಿಲ್ವಂತೆ. ಮತ್ತೊಂದು ಬ್ಯಾಂಕ್ ಅಕೌಂಟು ಮೈನಸ್ ಬ್ಯಾಲೆನ್ಸ್ ಇದೆಯಂತೆ. ಮೊನ್ನೆ ಮೊನ್ನೆ ಅಷ್ಟೇ ಐವತ್ತು ಕೋಟಿಗೆ ವೋಲ್ಫ್ ವೂಲ್ಫ್ ಅದೇ ಹೇಳ್ತಾರಲ್ಲ ವೂಲ್ಫ್ ಡಾಗು ಅದು ಇದು ಅಂತ, ಹಂಗೆ ವೂಲ್ಫ್ ಡಾಗ್ ತಂದೆ ಅಂತ ಹೇಳ್ತಾನೆ. ನಾಯಿಗೆ ಮಿನರಲ್ ವಾಟರ್ ಕುಡ್ಸೋಕೆ ಕಾಸಿಲ್ದಿರೋ ಬಿಲ್ಡಪ್ ನನ್ನ ಮಗ ಇವನು. ಡಾಗ್ ಶೋಗೆ ಹೋಗುವಾಗ ಬಾಡಿಗೆ ನಾಯಿ ಕೊಂಡೊಯ್ತಿದ್ನಂತೆ. ನಾಯಿ ಜೊತೆ ಹೋಗುವಾಗ ಶೋಕಿಗೆ ಪ್ಲಾಸ್ಟಿಕ್ ಸನ್ ಗ್ಲಾಸ್ ಹಾಕ್ತಿದ್ನಂತ. ಅಯ್ಯೋ ದೇವ್ರೇ, ಕಣ್ಣಿಗೆ ಪ್ಲಾಸ್ಟಿಕ್ ಗ್ಲಾಸ್ ಹಾಕೋ ತಿರ್ಪೆ ಶೋಕಿ ಸೆಲೆಬ್ರಿಟಿ ಇವನು. ಇವನು ಸೆಲೆಬ್ರಿಟಿ ಅಲ್ಲ, ತಿರ್ಪೆ ಶೋಕಿ ಮಾಡೋ ಸೆಲೆಬ್ರಿಟಿ. ಏಳ್ನೂರ ಎಂಟ್ನೂರು ರೂಪಾಯಿ ನಾಯಿನ ಹಿಡ್ಕೊಂಡು ಐವತ್ತು ಒಂದು ಕೋಟಿ ನಾಯಿ ಅಂತ ಬಿಟಿ ಪೋಸ್ ಕೊಡ್ತಾನೆ. ಇವನ್ನ ಇಡಿ ರೇಡ್ ಮಾಡಿದಾಗ ಇವನ ಹತ್ರ ಇದ್ದಿದ್ದ ಕಾಸು ಏಳು ರೂಪಾಯಿ, ಏಳಿಂದ ಏಳುವರೆ ಸಾವಿರ. ಇನ್ನೊಂದು ಅಕೌಂಟು ಮೈನಸ್ಸು. ತಿನ್ನಕ್ ಗತಿ ಇಲ್ಲ, ತಿನ್ನಕ್ ಗತಿ ಇಲ್ಲ, ನಾಯಿ ಹಿಡ್ಕೊಂಡು ಶೋಕಿ ಮಾಡ್ತಾನೆ. ಇನ್ನೊಂದು ಅಕೌಂಟಲ್ಲಿ ಎಷ್ಟು? ನೂರು ರೂಪಾಯಿನಾ? ಓ, ಇನ್ನೊಂದು ಅಕೌಂಟಲ್ಲಿ ನೂರು ರೂಪಾಯಿ ಅಂತೆ. ಇಡಿ ರೇಡ್ ಮಾಡಿದಾಗ ಸಿಕ್ಕಿರೋದು. ಯಬಾ ಬಾ ಬಾ ಬಾಬಾ, ನಾವು ಹೇಳಿದ್ವಪ್ಪ ಇವನು ತಿರ್ಪೆ ಶೋಕಿ ನನ್ನ ಮಗ, ಇವನ ಹತ್ರ ಏನೂ ಇಲ್ಲ, ಬಿಲ್ಡಪ್ ಕೊಡ್ತಾನೆ, ಎರಡೇ ಎರಡು ನಾಯಿ ಹಿಡ್ಕೊಂಡು ಶೋಕಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಎಳೆ ಎಳೆಯಾಗಿ ಬಿ ಟಿ ವಿ ಬಿಚ್ಚಿಟ್ಟಿತ್ತು. ಸೊ ಈಗ ಇಡಿ ರೇಡ್ ಮಾಡಿದಾಗ ಗೊತ್ತಾಯ್ತು, ಅವನೇ ಒಪ್ಕೊಂಡಂತಲ್ಲ I am fake ಅಂತ.